ಇಷ್ಟೊಂದೆಲ್ಲ ಖರ್ಚು ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ, ಇದು ಒಂದು ಪ್ರಯತ್ನ ಮಾಡಿಬಿಡೋಣ ಅಂತ ಬಂದೆ. ಆಮೇಲೆ ಕ್ಲಾಸಿಗೆ ಜಾಯಿನ್ ಆದೆ. ಬಸವರಾಜ್ ಸರ್ಗೆ ನಾನು ನಿಜವಾಗ್ಲೂ ತುಂಬ ತುಂಬ thanks ಹೇಳಬೇಕು. ಅವರಿಂದ ಅವ್ರಿಗೆ ತುಂಬ ಅನುಕೂಲ ಆಯಿತು. ಖರ್ಚು ಕಡಿಮೆ ಆಗತ್ತೆ, ಆರೋಗ್ಯವೂ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಎಲ್ಲರೂ ಜಾಯಿನ್ ಆಗಿ ಅಂತ ನಾನು ಈ ಮೂಲಕ ನಿಮ್ಮನ್ನೆಲ್ಲ ಪ್ರಾರ್ಥಿಸ್ಕೋತೀನಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಳವಾಣಿ ಅಂತ. ನಾನು ಹೈಸ್ಕೂಲ್ ಟೀಚರ್ ಆಗಿ ರಿಟೈರ್ ಆಗಿದ್ದೀನಿ. ನನಗೆ colortherapy ಬಗ್ಗೆ ಏನೂ ಗೊತ್ತಿರಲಿಲ್ಲ ಮೊದಲು. ನಮ್ಮ ಯಜಮಾನರಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿತ್ತು. ಆವಾಗ ನನ್ನ ಸಂಬಂಧಿಕರೊಬ್ಬರು ಡೆಲ್ಲಿಲಿದ್ದಾರೆ. ಅವ್ರು ನನಗೆ, ನೀನು ಯಾಕೆ ಕಲರ್ ಥೆರಪಿಲಿ ಒಂದ್ಸರಿ ಟ್ರೈ ಮಾಡಬಾರ್ದು, ಎಷ್ಟೊಂದೆಲ್ಲ ಖರ್ಚು ಮಾಡ್ತಿದ್ಯಾ, ಎಷ್ಟೊಂದೆಲ್ಲ ಔಷಧಿಗಳು ಕೊಡಿಸ್ತಿದ್ಯಾ, ಏನೂ ಪ್ರಯೋಜನ ಆಗಿಲ್ಲ, ಕಲರ್ ಥೆರಪಿ ಒಂದ್ಸರಿ ಹೋಗು, Basava Acu Academy ಇದೆ, ಅಲ್ಲಿಗೆ ಹೋಗಿ ಸೇರ್ಕೋ, ಆ ಜಾಯ್ ಅದ್ರಲ್ಲಿ ಜಾಯಿನ್ ಆಗು, ನಿನಗೆ ಖಂಡಿತ ಒಳ್ಳೇದಾಗತ್ತೆ, ಅವ್ರಿಗೆ ಹುಷಾರಾಗತ್ತೆ ಅಂತ ಹೇಳಿದ್ರು. ಆಯಿತು ನೋಡೋಣ, ಅದು ಒಂದು ಎಲ್ಲ ಇಷ್ಟೊಂದೆಲ್ಲ ಖರ್ಚು ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ, ಇದು ಒಂದು ಪ್ರಯತ್ನ ಮಾಡಿಬಿಡೋಣ ಅಂತ ಬಂದೆ. ಆಮೇಲೆ ಕ್ಲಾಸಿಗೆ ಜಾಯಿನ್ ಆದೆ. ಬಸವರಾಜ್ ಸರ್ಗೆ ನಾನು ನಿಜವಾಗ್ಲೂ ತುಂಬ ತುಂಬ thanks ಹೇಳಬೇಕು. ಅವರಿಂದ ಅವ್ರಿಗೆ ತುಂಬ ಅನುಕೂಲ ಆಯಿತು. ಇವಾಗ ಅವ್ರಿಗೆ ಸ್ವಂತವಾಗಿ ನಡೀತಾರೆ. ಮೊದಲು ತೀರಾ ಹಾಸಿಗೆಯಲ್ಲಿ ಬೆಡ್ ರಿಡನ್ ಆಗಿದ್ದರು, ಇವಾಗ ಕೋಲಲ್ಲಾದರೂ ಹಿಡ್ಕೊಂಡು ನಡೀತಿದ್ದಾರೆ. ಇವತ್ತು ಬಂದಿದ್ದೀನಿ ಇಲ್ಲಿ ಟ್ರೀಟ್ಮೆಂಟಿಗೆ, ಇಲ್ಲೇ ಇವ್ರ ಹತ್ರಕ್ಕೇ. ಅಂದರೆ ಕೈಗೆ ಸ್ವಲ್ಪ ಹಿಡ್ತಾ ಬರಬೇಕು ಅಂತ. ಅದು ಬಿಟ್ಟರೆ ಇನ್ನು ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಬಹಳ ಚೆನ್ನಾಗಾಗಿದ್ದಾರೆ. ಅದು ನೋಡಿ ನಾನೇನು ಮಾಡಿದೆ, ನಮ್ಮ ಮನೇಲಿ ಸುತ್ತಮುತ್ತ ಇರೋರಿಗೆಲ್ಲ ಹೇಳಿದೆ, ಈ ಥರ ಕಲರ್ಸ್ ಹಾಕ್ಕೊಳ್ಳಿ, colortherapy ಒಂದು ಬುಕ್ ಇದೆ ನೋಡಿ, ಈ ಥರ ಬುಕ್ಕು, ಈ ಪುಸ್ತಕದಲ್ಲಿ ನಿಮಗೆ ಬೇಕಾದಷ್ಟು ಪ್ರೋಟೋಕಾಲ್ಸ್ ಇದೆ, ತುಂಬ ಚೆನ್ನಾಗಿದೆ ಪುಸ್ತಕನಂತೂ. ನಿಜವಾಗ್ಲೂ ನನಗೆ ಮೊದಲು ಗೊತ್ತೇ ಇರಲಿಲ್ಲ ಇದೇನು ಕಲರಲ್ಲಿ ಹಾಕ್ಬಿಟ್ರೆ ಏನು ಹುಷಾರಾಗತ್ತೆ ಅಂತ. ಆದರೆ ನಾನು ಸ್ಕೂಲಲ್ಲಿ ಫಿಸಿಕ್ಸ್ ಮಾಡುವಾಗ ನನಗೆ ಗೊತ್ತಿತ್ತು, ಬೇರೆ ಬೇರೆ ಬಣ್ಣಗಳಿಗೆ ಬೇರೆ ಬೇರೆ ತರಂಗಾಂತರಗಳಿವೆ, ಅದು ಬೇರೆ ಬೇರೆ ಶಕ್ತಿಗಳಿವೆ ಅಂತ. ಆದರೆ ಶರೀರಕ್ಕೆ ದೈಹಿಕವಾಗಿ ಇಷ್ಟು ಮಾಡುತ್ತೆ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ. ಆದರೆ ಇದು ಗೊತ್ತಾದ ಮೇಲೆ ನಮ್ಮ ಮನೆಗೆ ಪಾಠಕ್ಕೆ ಬರೋ ಮಕ್ಕಳಿಗೆಲ್ಲ ನಾನು ಹೇಳ್ತೀನಿ, ನಿಮ್ಮ ಮೆಮೊರಿ ಪವರ್ಗೆ ಯಾವ ಬಣ್ಣ ಹಾಕಬೇಕು, ಆಮೇಲೆ ಕಾನ್ಸಂಟ್ರೇಷನ್ಗೆ ಯಾವ ಬಣ್ಣ ಹಾಕಬೇಕು, ಓವರ್ ಆಗಿ ಹೈಪರ್ ಆ್ಯಕ್ಟಿವ್ ಆಗಿರೋ ಮಕ್ಕಳನ್ನ ಸ್ವಲ್ಪ ತಗ್ಸೋಕ್ಕೆ ಏನು ಮಾಡಬೇಕು, ಬೆರಳು ಚೀಪೋ ಮಕ್ಕಳು ಅವ್ರಿಗೆಲ್ಲ ಬಿಡುಗ ಬಿಡುಗ ಅದನ್ನು ಬಿಡಿಸ್ಬೇಕು ಅಂದರೆ ಎಲ್ಲದಕ್ಕೂ ನಾನು ನಮ್ಮ ಮನೆ ಹತ್ರ ಇರೋ ಮಕ್ಕಳಿಗೆಲ್ಲ ಹೇಳಿ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿದೆ ಅಂತ ಎಲ್ಲರೂ ನನ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಬಸವ ಆಕ್ಯೂ ಅಕಾಡೆಮಿಗೆ ನಾನು ನಿಜವಾಗ್ಲೂ ಸಾವಿರ ಸಾವಿರ thanks ಹೇಳಬೇಕು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಬಸವರಾಜ್ ಸರ್ ಅಂತವೇ. colortherapy ಕಲ್ತ ಮೇಲೆ ಇನ್ನು ನೆಕ್ಸ್ಟು ನಾನು ಇನ್ನೇನು ಯಾವುದು ಮೆಡಿಸನ್ನೇ ಇಲ್ಲ ನಮ್ಮಲ್ಲಿ, ಇರೋ ಮೆಡಿಸನ್ನೆಲ್ಲ ಬಿಸಾಕ್ಬಿಟ್ಟಿದ್ದೀನಿ. ಎಲ್ಲರೂ ನೀವೆಲ್ಲರೂ ಕಲರ್ ಥೆರಪಿನಲ್ಲೇ ಮಾಡಿ, ಮಕ್ಕಳಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ, ವಯಸ್ಸಾದವ್ರಿಗೆ ಆಗಲಿ, ಯಾರು ಕೆಮಿಕಲ್ಸ್ ಆದಷ್ಟು ಕಡಿಮೆ ಮಾಡಿ, ಆದಷ್ಟು ಕೆಮಿಕಲ್ ಇದು ಕೆಮಿಕಲ್ ಇಲ್ದಲೆ ಕಲ್ಲರಲ್ಲಿ ನೀವು ಹುಷಾರು ಮಾಡ್ಕೊಳ್ಳಿ ಮಕ್ಕಳಿಗೆ. ಚಿಕ್ಕ ಮಕ್ಕಳಿಂದ ನೀನು ಅಭ್ಯಾಸ ಮಾಡಿ ಆದಷ್ಟು ಎಲ್ಲದಕ್ಕೂ ಒಂದು ಸಣ್ಣ ಪುಟ್ಟ ಕಾಯಿಲೆಗೂ ಡಾಕ್ಟರ್ ಹತ್ರ ಹೋಗ್ತೀನಿ, ಡಾಕ್ಟರ್ ಹತ್ರ ಹೋಗ್ತೀನಿ, ಒಂದು ನೆಗಡಿ ಬಂತು, ಒಂದು ಜ್ವರ ಬಂತು, ಈ ಸಿಕ್ಕಾಪಟ್ಟೆ ಕೆಮಿಕಲ್ ಕೊಟ್ಟು ಕೊಟ್ಟು ಮಕ್ಕಳಿಗೆ ಆರೋಗ್ಯನ ನಾವು ಹಾಳು ಮಾಡ್ತಾ ಇದ್ದೀವಿ. ಇದರಿಂದ ಆ ಹಾಳು ಮಾಡೋದನ್ನು ಕಡಿಮೆ ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂದರೆ ಖರ್ಚು ಕಡಿಮೆ ಆಗತ್ತೆ, ಆರೋಗ್ಯವೂ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಎಲ್ಲರೂ ಜಾಯಿನ್ ಆಗಿ ಅಂತ ನಾನು ಈ ಮೂಲಕ ನಿಮ್ಮನ್ನೆಲ್ಲ ಪ್ರಾರ್ಥಿಸ್ಕೋತೀನಿ. ಧನ್ಯವಾದಗಳು.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.